ಭಾರತದ ಸಂವಿಧಾನ ಇಡೀ ಪ್ರಪಂಚದಲ್ಲೇ ಅತ್ಯಂತ ಹೆಚ್ಚು ಗೌರವ ಮತ್ತು ಒಂದು ರೀತಿಯಲ್ಲಿ ಘನತೆ ಇರುವಂತಹ ಸಂವಿಧಾನ. ಯಾವುದೇ ದೇಶದಲ್ಲಿ ಕೇವಲ ನಾಗರಿಕರನ್ನು ಆಧಾರವಾಗಿ ಇಟ್ಟುಕೊಂಡು ತಮ್ಮ ಸಂವಿಧಾನಗಳನ್ನು ರಚನೆ ಮಾಡ್ತಾರೆ. ಬಹುತೇಕ ಸಂವಿಧಾನಗಳಿಗೆ 30-40 ವರ್ಷಗಳಿಗಿಂತ ಹೆಚ್ಚು ಆಯುಷ್ಯ ಇಲ್ಲ. ಆದರೆ ಭಾರತದ ಸಂವಿಧಾನ ಆ ರೀತಿ ಅಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡುವಂತ ಸಂದರ್ಭದಲ್ಲಿ ಭಾರತದ ಸಂಸ್ಕೃತಿ, ಭಾರತದ ಪರಂಪರೆ, ಭಾರತದ ಶ್ರೀಮಂತ ಇತಿಹಾಸ ಇದೆಲ್ಲವನ್ನು ಆಧಾರವಾಗಿಟ್ಟುಕೊಂಡು ಮುಂದಿನ ನಮ್ಮ ಪೀಳಿಗೆ ಈ ಸಂಸ್ಕೃತಿಯನ್ನು ಯಾವ ರೀತಿಯಲ್ಲಿ ರಕ್ಷಣೆ ಮಾಡಬೇಕು, ಈ ಸಂಸ್ಕೃತಿ ಯಾವ ರೀತಿಯಲ್ಲಿ ರಕ್ಷಣೆ ಆಗಬೇಕು ಅನ್ನುವಂಥದ್ದನ್ನೆಲ್ಲ ಯೋಚನೆಯನ್ನು ಮಾಡಿ ನಮಗೆ ಸಂವಿಧಾನವನ್ನು ಬಾಬಾ ಸಾಹೇಬರು ಕೊಟ್ಟಿರುವಂಥದ್ದಿದೆ. ಇಂಥ ಮಹತ್ತರ ಸಂವಿಧಾನಕ್ಕೆ ಇವತ್ತು ಅಮೃತ ಮಹೋತ್ಸವ. ನಾವು ಪೀಠಿಕೆಯಲ್ಲಿ ಉಲ್ಲೇಖ ಮಾಡಿದ್ವಿ, 1949ರ ನವೆಂಬರ್ 26ರಂದು ನಾವಿನ್ನ ಎಲ್ಲ ಕೂಡ ಸ್ವೀಕಾರ ಮಾಡಿದ್ದೇವೆ ಅಂತ. 1949ನೇ ಇಸ್ವಿ ನವೆಂಬರ್ 26ರಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಭೆಗೆ ಸಂವಿಧಾನವನ್ನು ಸಮರ್ಪಣೆಯನ್ನು ಮಾಡಿದ್ರು. 1950 ಜನವರಿ 26ರಂದು ನಾವೆಲ್ಲರೂ ಕೂಡ ಅದನ್ನು ಅಧಿಕೃತವಾಗಿ ಸ್ವೀಕಾರ ಮಾಡಿ ಭಾರತ ಗಣತಂತ್ರ ಭಾರತವಾಗಿ ಅವತ್ತು ಪರಿವರ್ತನೆ ಆಯಿತು. ಇವತ್ತು ಅದರ 75 ವರ್ಷಗಳ ಕಾಲಾವಧಿಯಲ್ಲಿ ಈ ಸಂವಿಧಾನಕ್ಕೆ ಯಾವ ರೀತಿ ಅಪಚಾರಗಳಾಗ್ತಾ ಇದೆ, ಇದನ್ನು ನಾವು ಆಲೋಚನೆ ಮಾಡಬೇಕು. 2024ರ ಚುನಾವಣೆಯಲ್ಲಿ ಸಂವಿಧಾನ ಒಂದು ಚುನಾವಣೆಯ ಸರಕನ್ನಾಗಿ ಮಾಡಿದ್ರು, ಸಂವಿಧಾನವನ್ನು ಬದಲಾಯಿಸ್ತಾರೆ ಅನ್ನುವಂಥ ಅಪಪ್ರಚಾರಗಳನ್ನು ಮಾಡಿದ್ರು. ಈ ರೀತಿಯ ಒಂದು ವ್ಯವಸ್ಥೆಯಲ್ಲಿ ಈ ರೀತಿಯ ಒಂದು ಅಪಪ್ರಚಾರ ನಡೀತಾ ಇದ್ದಂಥ ಸಂದರ್ಭದಲ್ಲಿ ವಾಸ್ತವದಲ್ಲಿ ಸಂವಿಧಾನಕ್ಕೆ ಅಪಚಾರ ಎಸಗಿದ್ದು ಯಾರು ಅನ್ನುವಂಥದ್ದನ್ನು ಈ ಜನಮಾನಸಗಳಿಗೆ ಸಮರ್ಪಣೆ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿ ಸಂವಿಧಾನಕ್ಕೆ ಅಪಚಾರ ಮಾಡಲಿಲ್ಲ. ಸಂವಿಧಾನಕ್ಕೆ ಅಪಚಾರ ಮಾಡಿದ್ರೆ ಅದು ಕಾಂಗ್ರೆಸ್ ಪಾರ್ಟಿ. 1953ನೇ ಇಸ್ವಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಸುಟ್ಟು ಹಾಕಿಬಿಡ್ತೇನೆ ಅಂತ ಹೇಳಿದ್ರು. ನಾನೇ ಮಾಡಿದ ಸಂವಿಧಾನವನ್ನು ಸುಟ್ಟು ಹಾಕಿಬಿಡ್ತೇನೆ ಅಂತ 1955ರಲ್ಲಿ ಲೋಕಸಭೆಯಲ್ಲಿ ಅವರು ಉತ್ತರ ಕೊಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಂಗ್ರೆಸ್ನ ಸಂಸದರು ಪ್ರಶ್ನೆ ಮಾಡ್ತಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.